ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಿನ್ನೆ ರಿಸಲ್ಟ್ ಅನ್ನ ಅನೌನ್ಸ್ ಮಾಡಿರುವಂತಹ ಒಂದು ಇಂಪಾರ್ಟೆಂಟ್ ಕಂಪನಿಯ Q3 result ಅನ್ನ ಓವರ್ ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಜೊತೆಗೆ ಈ ಕಂಪನಿ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡೋದಾದ್ರೆ ಹೇಗಿದೆ, ಇನ್ವೆಸ್ಟ್ ಮಾಡೋರಿಗೆ ಅಪರ್ಚುನಿಟೀಸ್ ಇದೆಯಾ ಅನ್ನೋದನ್ನು ಕೂಡ ನಾವು ಈ ಮೂಲಕ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಈ ಕಂಪನಿಯನ್ನ ನಮ್ಮ ಭಾರತದ ಎನ್ವಿಡಿಯಾ ಅಂತ ಕೂಡ ಕರೀತಾರೆ. ಸೊ ನಿಮಗೆ ಗೊತ್ತಿದೆ ಎನ್ವಿಡಿಯಾ ಎಷ್ಟು ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಿದೆ ಇತ್ತೀಚಿನ ದಿನಗಳಲ್ಲಿ ಅಂತ. ಜೊತೆಗೆ ಯಾವ ರೀತಿ ರಿಟರ್ನ್ಸ್ ಅನ್ನ ಜನರೇಟ್ ಮಾಡಿ ಕೊಟ್ಟಿದೆ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಅಂತ ಕೂಡ ಗೊತ್ತಿದೆ ಅನ್ಸುತ್ತೆ. ಯಾಕಂದ್ರೆ ಈ ಹಿಂದೆ ನಾನು ಕೂಡ ಕವರ್ ಮಾಡಿದ್ದೀನಿ. ಜೊತೆಗೆ ಈ ಸ್ಟಾಕ್ ಅನ್ನು ಕೂಡ ಈ ಹಿಂದೆ ಕವರ್ ಮಾಡಿದ್ದೀನಿ, ಭಾರತದ ಎನ್ವಿಡಿಯಾ ಅಂತಾನೆ ಕವರ್ ಮಾಡಿದ್ದೀನಿ. ಒಂದು ಸಣ್ಣ ಕಂಪನಿ ಆದ್ರೂ ಅಷ್ಟು ದೊಡ್ಡ ಕಂಪನಿಗೆ ಯಾಕೆ ಹೋಲಿಕೆ ಮಾಡ್ತಿದ್ದಾರೆ ಅನ್ನೋದನ್ನ ಕಂಪೇರ್ ಮಾಡಿ ಕೂಡ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಈ ಹಿಂದೆ ವಿಡಿಯೋ ನೋಡಿರೋರಿಗೆ ಖಂಡಿತ ಇದೇನು ಹೊಸ ಸ್ಟಾಕ್ ಅಲ್ಲ. ಬಟ್ ಎವರಿ ಕ್ವಾರ್ಟರ್ ರಿಸಲ್ಟ್ ಅನ್ನು ನೋಡೋದು ನಮಗೆ ತುಂಬಾ important as a long term investors. ನೋಡೋಣ ಕಂಪನಿಯ ನಂಬರ್ಸ್ ಹೇಗಿದೆ ಅಂತ ತಿಳ್ಕೊಳ್ಳೋಣ. ಮತ್ತೊಮ್ಮೆ ಕಂಪನಿಯ ಬಗ್ಗೆ ರಿವ್ಯೂ ಮಾಡಿ ತಿಳ್ಕೊಳ್ಳೋಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಸ್ಟಾಕ್ ಅನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಕಂಪನಿ ಯಾವುದು ಅಂತ ನಾವು ಡೈರೆಕ್ಟ್ ಆಗಿ ಹೋಗೋಣ. ನೆಟ್ವೆಬ್ ಟೆಕ್ನಾಲಜೀಸ್ ಇಂಡಿಯಾ ಲಿಮಿಟೆಡ್ ₹2,348 ಟ್ರೇಡ್ ಆಗ್ತಿರುವಂತಹ ಕಂಪನಿ. ಶುಕ್ರವಾರದ ಸೆಷನ್ ಅಲ್ಲಿ 4.28% ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಫ್ಲಾಟ್ ಆಗಿ ಓಪನ್ ಆಗಿ ಅನಂತರ ಡೌನ್ ಆಗಿದೆ. ಬಟ್ ರಿಸಲ್ಟ್ ನಿನ್ನೆ ಬಂದಿರೋದು, ಅಂದ್ರೆ ಶನಿವಾರ. ಹಾಗಾಗಿ ರಿಯಾಕ್ಷನ್ ನಮಗೆ ಸೋಮವಾರದ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಸೊ ರಿಸಲ್ಟ್ ನೋಡೋಣ. ಕಂಪನಿ ಸಬ್ಮಿಟ್ ಮಾಡಿರುವಂತಹ PDF file ಅನ್ನು ಓಪನ್ ಮಾಡಿದ್ದೀನಿ. ಡೇಟ್ ಕೂಡ ನೀವು ಇಲ್ಲಿ ನೋಡಬಹುದು. ಕಂಪನಿಯ ರಿಸಲ್ಟ್ ಗೆ ಬಂದ್ರೆ ಇಲ್ಲಿ ನೋಡಬಹುದು, ಸೀಕ್ವೆನ್ಸ್ ಡಿಸೆಂಬರ್, ಸೆಪ್ಟೆಂಬರ್, ಡಿಸೆಂಬರ್ ಇದೆ. ಲಾಸ್ಟ್ ಇಯರ್ ಇದು, ಲಾಸ್ಟ್ ಕ್ವಾರ್ಟರ್ ಇದು, ಈಗಿನ ಕ್ವಾರ್ಟರ್ದು. ಹಾಗೆ ಇಲ್ಲಿ ಮೆನ್ಷನ್ ಮಾಡಿರುವಂತಹ ನಂಬರ್ಸ್ ಎಲ್ಲಾನು ಕೂಡ ಮಿಲಿಯನ್ಸ್ ಅಲ್ಲಿ ಇದೆ. ನೀವು ಇಲ್ಲಿ ನೋಡಬಹುದು, rupees in millions. Other income ಅನ್ನು ನೋಡಿದ್ರೆ ಇನ್ ಲೈನ್ ಪರ್ಫಾರ್ಮೆನ್ಸ್ ಇದೆ, ಬಿಗ್ ಡಿಫರೆನ್ಸ್ ಏನಾಗಿಲ್ಲ ಅದರ್ ಇನ್ಕಮ್ ಅಲ್ಲಿ. ಹಾಗಾಗಿ ಟೋಟಲ್ ಇನ್ಕಮ್ ಅನ್ನು ನಾವು ನೋಡಿದ್ರೆ ಹಿಂದಿನ ವರ್ಷ ನೋಡಬಹುದು 2579 ಮಿಲಿಯನ್ ಇತ್ತು. ಹಿಂದಿನ ಕ್ವಾರ್ಟರ್ಲಿ 2531 ಮಿಲಿಯನ್, ಈಗ 3355 ಮಿಲಿಯನ್ ಆಗಿದೆ. ಇಯರ್ಲಿ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಇವನ್ ಕ್ವಾರ್ಟರ್ಲಿ ಕೂಡ ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ. ಇನ್ಕಮ್ಗೆ ಹೋಲಿಸಿದ್ರೆ ಲಾಸ್ಟ್ ಕ್ವಾರ್ಟರ್ಲಿ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಇತ್ತು. ಬಟ್ ಈಗ ತುಂಬಾ ಒಳ್ಳೆ ರಿಕವರಿಯನ್ನ ಮಾಡಿದೆ ಅಂತ ಹೇಳ್ಬೋದು ಬಿಸ್ನೆಸ್ ವೈಸ್. ಇದು ಇನ್ಕಮ್ ವೈಸ್. ನಂತರ ಎಕ್ಸ್ಪೆನ್ಸಸ್ ಹಿಂದಿನ ವರ್ಷ ನೋಡಬಹುದು 2227 ಮಿಲಿಯನ್ ಖರ್ಚು ಮಾಡಿತ್ತು ಕಂಪನಿ. ಹಿಂದಿನ ಕ್ವಾರ್ಟರ್ಲಿ 2186 ಮಿಲಿಯನ್, ಈಗ 2946 ಮಿಲಿಯನ್ ಖರ್ಚು ಮಾಡಿದೆ. ಇನ್ಕಮ್ ಜಾಸ್ತಿ ಆದಾಗೆ ಎಕ್ಸ್ಪೆನ್ಸಸ್ ಕೂಡ ಜಾಸ್ತಿ ಆಗಿದೆ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ನಮಗೆ PBT ಸಿಗುತ್ತೆ, profit before exceptional items and tax. ನೋಡಬಹುದು, ಯಾವುದೇ ರೀತಿ ಎಕ್ಸೆಪ್ಷನಲ್ ಐಟಮ್ಸ್ ಇಲ್ಲ. ಹಾಗಾಗಿ PBT ನೋಡಬಹುದು. ಹಿಂದಿನ ವರ್ಷ 351 ಮಿಲಿಯನ್ ಇತ್ತು. ಹಿಂದಿನ ಕ್ವಾರ್ಟರ್ಲಿ 344 ಮಿಲಿಯನ್, ಈಗ 409 ಮಿಲಿಯನ್ ಇದೆ. ಇಯರ್ಲಿ ಇಂಪ್ರೂವ್ ಆಗಿದೆ, ಕ್ವಾರ್ಟರ್ಲಿ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಪನಿಯಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ PBT ಅಲ್ಲಿ. ಇನ್ನು ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ನಂತರ ಕಂಪನಿಯ net profit for the period ನೀವು ಇಲ್ಲಿ ನೋಡಬಹುದು, ಸೀರಿಯಲ್ ನಂಬರ್ 9 ಕಾಲಮ್. ಹಿಂದಿನ ವರ್ಷ 260 ಮಿಲಿಯನ್ ಕಂಪನಿ ಗಳಿಸಿತ್ತು.
ಹಿಂದಿನ ಕ್ವಾರ್ಟರ್ಲಿ 257 ಮಿಲಿಯನ್, ಈಗ 303 ಮಿಲಿಯನ್ ಲಾಭವನ್ನ ಕಂಪನಿ ಗಳಿಸಿದೆ. ಇಲ್ಲೂ ಕೂಡ ಇಯರ್ಲಿ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಹಾಗೆ ಕ್ವಾರ್ಟರ್ಲಿ ಕೂಡ ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ. ಇನ್ನು ಕಂಪನಿಯ EPS ಅಲ್ಲಿ ನೋಡಿದ್ರೆ ಪರ್ಫಾರ್ಮೆನ್ಸ್ ಹೇಗಿದೆ ಅಂತ ನೋಡಬಹುದು. ಬೇಸಿಕ್ EPS 4.7 ಇತ್ತು ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ಲಿ 4.5, ಈಗ 5.38. ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ಮೆಂಟ್ ಕಂಪನಿಯ ನಂಬರ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ Q3 ನಲ್ಲಿ ಕಂಪನಿ ಒಳ್ಳೆ ಕಮ್ ಬ್ಯಾಕ್ ಅನ್ನ ಮಾಡಿದೆ ಅಂತ ಹೇಳ್ಬೋದು. ಲಾಸ್ಟ್ ಕ್ವಾರ್ಟರ್ ಅಲ್ಲಿ ಸ್ವಲ್ಪ ಹಿಂದೆ ಉಳಿದಿತ್ತು, ಈ ಕ್ವಾರ್ಟರ್ ಅಲ್ಲಿ ತುಂಬಾ ಒಳ್ಳೆ ಕಮ್ ಬ್ಯಾಕ್ ಅನ್ನ ಮಾಡಿದೆ ನಂಬರ್ಸ್ ವೈಸ್. ಇನ್ನು ಕಂಪನಿಯ ಬಗ್ಗೆ ನೋಡಿದ್ರೆ 13,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಲಾಸ್ಟ್ ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ನೋಡಬಹುದು, 65% ಪಾಸಿಟಿವ್ ಇದೆ. ಹಾಗೆ ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ಅರೌಂಡ್ 20% ಕರೆಕ್ಷನ್ ಕೂಡ ಆಗಿದೆ ಇತ್ತೀಚಿನ ದಿನಗಳಲ್ಲಿ. ಹಾಗೆ 5 ಇಯರ್ಸ್ ಇನ್ನೂ ಕಂಪ್ಲೀಟ್ ಆಗಿಲ್ಲ. 2023ರ ಜುಲೈಯಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ 1.5 ವರ್ಷ ಆಗಿದೆ ಇಲ್ಲಿವರೆಗೂ. 1.5 ವರ್ಷದಲ್ಲಿ 161% ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಲಿಸ್ಟ್ ಆದ ನಂತರ ನೋಡಬಹುದು, ಆಲ್ಮೋಸ್ಟ್ ನವೆಂಬರ್ ವರೆಗೂ ಸೇಮ್ ರೇಂಜ್ ಅಲ್ಲಿ ಇತ್ತು ಸ್ಟಾಕ್, ಅಥವಾ 9 to 10% down ಅಲ್ಲೇ ಇತ್ತು. ಆನಂತರ ಸ್ಟ್ರಾಂಗ್ ಬೌನ್ಸ್ ಬ್ಯಾಕ್ ಕಂಡು ಬಂತು ಅಪ್ ಟು ಜುಲೈ 2024. ಆನಂತರ ಕನ್ಸಾಲಿಡೇಟ್ ಆಗಿದೆ ಸ್ಟಾಕ್. ಹಾಗೆ ಇತ್ತೀಚೆಗೆ ಸ್ವಲ್ಪ ಕರೆಕ್ಷನ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು, ಒಳ್ಳೆ ಅವಕಾಶ ಇದೆ ಅಂತಾನೆ ಹೇಳ್ಬೋದು. ಕಂಪನಿಯ ಬಗ್ಗೆ ಇನ್ನೂ ಹೆಚ್ಚಿನ ವಿಚಾರವನ್ನು ತಿಳ್ಕೊಳ್ಳೋದಾದ್ರೆ, ನಾನೀಗ ಕಂಪನಿಯ ಪ್ರೆಸೆಂಟೇಷನ್ ಓಪನ್ ಮಾಡಿದ್ದೀನಿ. ನಿನ್ನೆ ರಿಸಲ್ಟ್ ದಿನ ಪ್ರೆಸೆಂಟ್ ಮಾಡಿರುವಂತದ್ದು ಅಪ್ಡೇಟ್ ಇಲ್ಲೇ ಇದೆ ನೋಡಬಹುದು. January 2025 earnings presentation. Netweb Technologies India Limited, India's leading high end computing solutions ಅಥವಾ HCS ಅಂತಾರೆ ಶಾರ್ಟ್ ಆಗಿ, provider. High end computing solutions ಅನ್ನ ಪ್ರೊವೈಡ್ ಮಾಡುವಂತ ಕಂಪನಿ. ನೀವು ಎನ್ವಿಡಿಯಾ ತಗೊಂಡ್ರು ಕೂಡ ಅದು ಅಷ್ಟೇ, ಎಸ್ಪೆಷಲಿ GPUs ಅಲ್ಲಿ ತುಂಬಾನೇ ಸದ್ದು ಮಾಡ್ತಿರುವಂತಹ ಕಂಪನಿ. ಈ ಕಂಪನಿ ಜೊತೆ ಕೂಡ ಹಲವು ಒಪ್ಪಂದಗಳಿದ್ದಾವೆ ಎನ್ವಿಡಿಯಾದ ಜೊತೆ. ನೆಟ್ವೆಬ್ ಟೆಕ್ನಾಲಜೀಸ್ ಕೂಡ ಹಲವು ಒಪ್ಪಂದಗಳನ್ನ ಮಾಡ್ಕೊಂಡಿದೆ. ಕಂಪನಿಯ ಬಗ್ಗೆ ಇಲ್ಲೊಂದಷ್ಟು ಮಾಹಿತಿಯನ್ನ ಕೊಟ್ಟಿದ್ದಾರೆ, ಒಂದ್ಸಲ ಓದ್ಕೊಳ್ಬಹುದು. ನಿಮ್ಗೆ ಕಂಪನಿ ಬಗ್ಗೆ ಒಂದಷ್ಟು ವಿಚಾರಗಳು ಗೊತ್ತಾಗುತ್ತೆ. ನೋಡಬಹುದು ಇಲ್ಲಿ 500+ super computing systems installed, 50+ private cloud and HCI installations, 5000+ accelerator GPU based AI systems and enterprise workstations, 3 super computers listed 13 times in the world's top 500 super computers. ಕಂಪನಿಯ 3 ಸೂಪರ್ ಕಂಪ್ಯೂಟರ್ಸ್ ಪ್ರಪಂಚದ ಟಾಪ್ 500 ಸೂಪರ್ ಕಂಪ್ಯೂಟರ್ಸ್ ಅಲ್ಲಿ ಲಿಸ್ಟ್ ಆಗಿದ್ದಾವೆ. ಅದು 13 ಸಲ, ಒಂದ್ಸಲ ಎರಡು ಸಲ ಅಲ್ಲ. ಆ ಒಂದು ಟ್ರ್ಯಾಕ್ ರೆಕಾರ್ಡ್ ಅನ್ನು ಹೊಂದಿರುವಂತಹ ಕಂಪನಿ. ಹಾಗೆ ಬಿಸ್ನೆಸ್ ಟೈಲ್ ವಿಂಡ್ಸ್ ಬಗ್ಗೆ ಕೂಡ ಕಂಪನಿ ಮಾಹಿತಿಯನ್ನು ಕೊಟ್ಟಿದೆ ನೋಡಬಹುದು. Make in India policy and PLI schemes ಏನಿದೆ ಗವರ್ನಮೆಂಟ್ ಆಫ್ ಇಂಡಿಯಾದು, ಅದು ಕಂಪನಿಗೆ ಲಾಭವನ್ನು ತಂದು ಕೊಡ್ತಾ ಇದೆ. ಹಾಗೆ Make AI in India and Make AI work for India initiative, ಅದು ಕೂಡ ಗವರ್ನಮೆಂಟ್ ಆಫ್ ಇಂಡಿಯಾದು, ಇದು ಕೂಡ ಕಂಪನಿಗೆ ಲಾಭವನ್ನು ತಂದು ಕೊಡ್ತಾ ಇದೆ ದೊಡ್ಡ ಮಟ್ಟದಲ್ಲಿ ಗ್ರೋ ಆಗ್ಲಿಕ್ಕೆ. ನಂತರ growing demand for cloud based services and network switches, ಇದು ಕೂಡ ಅಪಾರ್ಚುನಿಟಿಯನ್ನು ತಂದು ಕೊಡ್ತಾ ಇದೆ. Explosion of data center demand in India, ಇದು ಕೂಡ ಕಂಪನಿಗೆ ಲಾಭವನ್ನು ತಂದು ಕೊಡ್ತಾ ಇದೆ. ಜೊತೆಗೆ ನಿಮಗೆ ಗೊತ್ತಿರಬಹುದು, ಇತ್ತೀಚೆಗೆ ಒಂದು ಡ್ರಾಫ್ಟ್ ಅನ್ನ ಸರ್ಕಾರ ರಿಲೀಸ್ ಮಾಡಿದೆ ಡೇಟಾಗೆ ಸಂಬಂಧಪಟ್ಟಂತೆ. ಅದರಲ್ಲಿ ನಮ್ಮ ಇಂಡಿಯಾದಲ್ಲಿ ಉತ್ಪಾದನೆ ಆಗುವಂತ ಡೇಟಾನ ಬೇರೆ ಕಡೆ ಸ್ಟೋರ್ ಮಾಡೋ ಹಾಗಿಲ್ಲ, ಇಂಡಿಯಾದಲ್ಲೇ ಸ್ಟೋರ್ ಮಾಡಬೇಕು ಅಂತ ರೂಲ್ಸ್ ಇದೆ. ಇಷ್ಟು ದಿನ ಏನ್ ಮಾಡ್ತಾ ಇದ್ರು, ಅಮೆರಿಕದ ಸರ್ವರ್ಸ್ ಅಲ್ಲಿ, ಯುರೋಪ್ನ ಸರ್ವರ್ಸ್ ಅಲ್ಲಿ ಅಥವಾ ಚೈನಾದ ಸರ್ವರ್ಸ್ ಅಲ್ಲಿ ಡೇಟಾ ಸೇವ್ ಆಗ್ತಾ ಇತ್ತು. ಅದನ್ನ ನಮ್ಮ ಇಂಡಿಯಾದ ಡೇಟಾ ಬೇರೆ ಕಡೆ ಹೋಗ್ಬಾರ್ದು, ಇಂಡಿಯಾದಲ್ಲೇ ಸೇವ್ ಆಗ್ಬೇಕು ಅಂತ ಅಥವಾ ಸ್ಟೋರ್ ಆಗ್ಬೇಕು ಅಂತ ರೂಲ್ಸ್ ಮಾಡ್ತಾ ಇದ್ದಾರೆ. ಇದು ಡೇಟಾ ಸೆಂಟರ್ಸ್ ದೊಡ್ಡ ಮಟ್ಟದಲ್ಲಿ ಬೆಳಿಲಿಕ್ಕೆ ಕಾರಣ ಆಗ್ತಾ ಇದೆ ನಮ್ಮ ದೇಶದಲ್ಲಿ. ಡೇಟಾ ಸೆಂಟರ್ ಥೀಮ್ಗೂ ಕೂಡ ಅಡ್ವಾಂಟೇಜ್ ಅನ್ನು ತಂದು ಕೊಡುತ್ತೆ ಲಾಂಗ್ ಟರ್ಮ್. ಹಾಗೆ ಇಂಡಿಯನ್ AI mission ಅನ್ನು ಕೂಡ ಸರ್ಕಾರ ಅಪ್ರೂವಲ್ ಮಾಡಿ, ಇದು ಕೂಡ ಕಂಪನಿಗೆ ಲಾಂಗ್ ಟರ್ಮ್ ಅಲ್ಲಿ ಬೆನಿಫಿಟ್ ಅನ್ನು ತರುವಂತದ್ದು. ಈ ಎಲ್ಲ ಟೈಲ್ ವಿಂಡ್ಸ್ ಅನ್ನು ಕೂಡ ಕಂಪನಿ ತಿಳಿಸಿದೆ ತನ್ನ ಪ್ರೆಸೆಂಟೇಷನ್ ಅಲ್ಲಿ. ಹಾಗೆ ಕಂಪನಿ HCS offering ಏನಿದೆ, ಅದರ ಬಗ್ಗೆ ಸ್ನಾಪ್ ಶಾಟ್ ಅನ್ನ ಈ ಪ್ರೆಸೆಂಟೇಷನ್ ಅಲ್ಲಿ ಕೊಟ್ಟಿದೆ. ಒಂದ್ಸಲ ಬೇಕಿದ್ರೆ ವಿಡಿಯೋನ ಪಾಸ್ ಮಾಡಿ ಓದ್ಕೊಳ್ಬಹುದು. ಹಾಗೆ ಮ್ಯಾನೇಜ್ಮೆಂಟ್ ಕಮೆಂಟ್ರಿ ಕೂಡ ಕೊಟ್ಟಿದೆ ಕಂಪನಿಯ ಫ್ಯೂಚರ್ ಬಿಸ್ನೆಸ್ ಬಗ್ಗೆ CMD ಅವರು. ಇದನ್ನು ಕೂಡ ಓದ್ಕೊಳ್ಬಹುದು. ಹಾಗೆ Nvidia India Summit, AI Summit, ಎನ್ವಿಡಿಯಾದ CEO Jensen ಅವರು ಇದ್ದಾರೆ, ನೋಡಬಹುದು. ಹಾಗೆ ಕಂಪನಿಯ ಕ್ಲೈಂಟ್ಸ್ ಕೂಡ ನೋಡಬಹುದು. ಡೈವರ್ಸ್ ಕಸ್ಟಮರ್ ಬೇಸ್, IIIT ಇದೆ, ಸಿಡಾಕ್ ಇದೆ, IISER Pune ಇದೆ. ನಂತರ ಸ್ಪೇಸ್ ಅಂಡ್ ಡಿಫೆನ್ಸ್ ಅಲ್ಲಿ ನೋಡಬಹುದು, HAL, ISRO, NARL ಇದೆ. ನಂತರ IT and ITES service provide ಮಾಡುವಂತ ಕ್ಲೈಂಟ್ಸ್ ಅಲ್ಲಿ ಅಕಮೈ, ಝೋಹೋ, ಐರಾ, HL Mondo, C dot. Others ಅಲ್ಲಿ ಸೆಕ್ಯೂರಿಟೀಸ್ ರಿಸರ್ಚ್ ಹಾಗೂ ಗ್ರಾವಿಟಾನ್ ಇದೆ. ಇವರೆಲ್ಲರಿಗೂ ಕೂಡ ತನ್ನ ಸರ್ವಿಸಸ್ ಅನ್ನ ಕಂಪನಿ ಪ್ರೊವೈಡ್ ಮಾಡ್ತಾ ಇದೆ. ಹಾಗೆ ರಿಪೀಟ್ ಕಸ್ಟಮರ್ಸ್ ಹತ್ರ ಬರ್ತಿರುವಂತ ರೆವಿನ್ಯೂ ಕೂಡ ನೋಡಬಹುದು ಇಲ್ಲಿ. 84.9% revenue last 9 months ಅಲ್ಲಿ ರಿಪೀಟೆಡ್ ಕಸ್ಟಮರ್ಸ್ ಇಂದ ಬಂದಿದೆ. ಅಂದ್ರೆ ಕಸ್ಟಮರ್ಸ್ ಬೇರೆ ಕಡೆ ಹೋಗ್ತಾ ಇಲ್ಲ, ಇವ್ರ ಹತ್ರ ಒನ್ಸ್ ಬಂದವರು. ನಂತರ ಕಸ್ಟಮರ್ ಕಾನ್ಸಂಟ್ರೇಷನ್ ಕೂಡ ನೋಡಬಹುದು. ಟಾಪ್ 10 ಕ್ಲೈಂಟ್ಸ್ ಇಂದ 71 ಅಥವಾ 72% ರೆವಿನ್ಯೂ ಲಾಸ್ಟ್ 9 ಮಂತ್ಸ್ ಅಲ್ಲಿ ಗಳಿಸಿದೆ. ಹಾಗೆ ಟಾಪ್ 5 ಕ್ಲೈಂಟ್ಸ್ ಇಂದ 60% ರೆವಿನ್ಯೂ ಗಳಿಸಿದೆ. ಇದು ಒಂದು ಕೆಲವೊಂದ್ಸಲ ಡಿಸ್ಅಡ್ವಾಂಟೇಜ್ ಕೂಡ ಆಗುತ್ತೆ. ಯಾಕಂದ್ರೆ ಟಾಪ್ 5 ಅಲ್ಲಿ 60% ರೆವಿನ್ಯೂ ಗಳಿಸ್ತಾ ಇದೆ ಅಂದ್ರೆ ಐದೇ ಐದು ಕ್ಲೈಂಟ್ಸ್ ಇಂದ. ಇನ್ ಕೇಸ್ ಅದರಲ್ಲಿ ಏನಾದ್ರು ಒಬ್ರು ಇಬ್ರು ಬೇರೆ ಕಂಪನಿ ಕಡೆ ಹೋದ್ರು ಅಂತಂದ್ರೆ ಆಗ ಕಂಪನಿಯ ರೆವಿನ್ಯೂ ಜಾಸ್ತಿ ಮಟ್ಟದಲ್ಲಿ ಡೌನ್ ಆಗುವಂತ ಚಾನ್ಸಸ್ ಇರುತ್ತೆ. ಇದೊಂದು ಡಿಸ್ಅಡ್ವಾಂಟೇಜ್ ಕೂಡ ಹೌದು. ಅಡ್ವಾಂಟೇಜ್ ಕೂಡ ಇರುತ್ತೆ, ಬಟ್ ಡಿಸ್ಅಡ್ವಾಂಟೇಜ್ ಕೂಡ ಹೌದು. ಇನ್ ಕೇಸ್ ಆ ಕಂಪನೀಸ್ ಬೇರೆ ಕಡೆ ಸರ್ವಿಸಸ್ ನ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಹೋದ್ರೆ. ಹೋಗಿಲ್ಲ ಅಂದ್ರೆ ಖಂಡಿತ ಅದು ಕಂಪನಿಗೆ ಅಡ್ವಾಂಟೇಜ್ ಆಗಿರುತ್ತೆ. ಜೊತೆಗೆ 103 new client last 9 months ಅಲ್ಲಿ ಆಡ್ ಆಗಿದೆ. ಇದು ಒಂದು ಪಾಸಿಟಿವ್ ಪಾಯಿಂಟ್ ಅಂತ ಹೇಳ್ಬೋದು. ಯಾಕಂದ್ರೆ 9 ತಿಂಗಳಲ್ಲಿ 103 ಹೊಸ ಕ್ಲೈಂಟ್ಸ್ ಬರೋದು ಅಂತಂದ್ರೆ ಅದೇನು ಸಣ್ಣ ಮಾತಲ್ಲ. ಅದನ್ನು ಕೂಡ ಕಂಪನಿ ಹೇಳಿದೆ, ನೋಡಬಹುದು. ಇನ್ನು ಕಂಪನಿ ಗ್ರೋ ಆಗೋದಕ್ಕೆ ಯಾವೆಲ್ಲ ಪಾಯಿಂಟ್ ಕಂಪನಿಗೆ ಅಡ್ವಾಂಟೇಜ್ ಅನ್ನ ತಂದು ಕೊಡ್ತಾ ಇದೆ, ಗ್ರೋತ್ ಡ್ರೈವರ್ಸ್ ಯಾವುವು, ಅಪಾರ್ಚುನಿಟೀಸ್ ಎಲ್ಲಿದೆ ಅಂತ ನೋಡೋದಾದ್ರೆ ನೋಡಬಹುದು, ಸ್ಟ್ರಾಂಗ್ ಟಾಪ್ ಲೈನ್ ವಿಸಿಬಿಲಿಟಿ ಅಂತ ಹೇಳ್ತಿದೆ ಕಂಪನಿ. ಯಾಕೆಂತಂದ್ರೆ opportunities to realise sustainable growth of the business. ಸಾಕಷ್ಟು ಅಪಾರ್ಚುನಿಟೀಸ್ ಇದೆ. ಎಸ್ಪೆಷಲಿ ಪೈಪ್ ಲೈನ್ ನೋಡಬಹುದು, 38,149 ಮಿಲಿಯನ್ ಹೇಳ್ತಾ ಇದೆ ಕಂಪನಿ, ಎಸ್ಪೆಷಲಿ ಸೆಗ್ಮೆಂಟ್ ಅಲ್ಲಿ ಇರುವಂತಹ ಅವಕಾಶ. ಇನ್ನು ಕಂಪನಿಯ ಆರ್ಡರ್ ಬುಕ್ ಕೂಡ ನೋಡಬಹುದು, 3,603 ಮಿಲಿಯನ್ ಇದೆ ಆಸ್ ಆಫ್ ಡಿಸೆಂಬರ್ 2024. ಇಲ್ಲಿದೆ ನೋಡಬಹುದು, ಫಿಗರ್ಸ್ 31/12/2024, 3,600 ಮಿಲಿಯನ್ ಆರ್ಡರ್ ಬುಕ್ ಕಂಪನಿಯಲ್ಲಿದೆ. ಹಾಗೆ enhanced capability, state of the art new manufacturing facility with latest surface mount technology commissioned in May 2024. ಅಂದ್ರೆ ಕಂಪನಿಯ ಕೆಪಬಿಲಿಟೀಸ್ ಅನ್ನ ಹೆಚ್ಚು ಮಾಡ್ಕೊಂಡಿರುವಂತದ್ದು. ಎನ್ಹಾನ್ಸ್ಡ್ ಅಪಾರ್ಚುನಿಟೀಸ್ ಬಗ್ಗೆ ಕೂಡ ಕಂಪನಿ ಹೇಳಿದೆ. ಅಂಡ್ ಎಕ್ಸ್ಪ್ಯಾಂಡಿಂಗ್ ಪ್ರಾಡಕ್ಟ್ ಪೋರ್ಟ್ಫೋಲಿಯೋ ನೋಡಬಹುದು, forayed into developing new product lines with network switches. Network ಸ್ವಿಚಸ್ಗೆ company business expansion ಮಾಡ್ತಾ ಇದೆ. ನಂತರ on prem AI sovereign cloud for demand of contemporary data and AI workloads, ಈ ಬಿಸ್ನೆಸ್ ಕೂಡ ಕಾಲಿಡ್ತಾ ಇದೆ. ನಂತರ container platform replacing virtualization platforms, ಈ ಹೊಸ ಪ್ರಾಡಕ್ಟ್ ಪೋರ್ಟ್ಫೋಲಿಯೋಗೂ ಕೂಡ ಕಂಪನಿ ಇತ್ತೀಚಿನ ದಿನಗಳಲ್ಲಿ ಎಂಟರ್ ಆಗಿದೆ. ಇದಿಷ್ಟು ಕಂಪನಿ ತನ್ನ ಪ್ರೆಸೆಂಟೇಷನ್ ಅಲ್ಲಿ ನಿನ್ನೆ ಹೇಳ್ಕೊಂಡಿರುವಂತದ್ದು. ಒಂದ್ಸಲ ನೋಡಿ, ಇದು BSE website ಅಲ್ಲಿ ನಿಮಗೆ ಸಿಗುತ್ತೆ. BSE website ಹೋಗಿ ಅಲ್ಲಿ ನೆಟ್ವೆಬ್ ಟೆಕ್ನಾಲಜೀಸ್ ಅಂತ ಸರ್ಚ್ ಮಾಡಿ, ಕಾರ್ಪೊರೇಟ್ ಅನೌನ್ಸ್ಮೆಂಟ್ ಅಲ್ಲಿ ಈ ಪ್ರೆಸೆಂಟೇಷನ್ ಇರುತ್ತೆ. ಡೌನ್ಲೋಡ್ ಮಾಡ್ಕೊಂಡು ಇನ್ನು ಡೀಟೇಲ್ ಆಗಿ ಸ್ಟಡಿ ಮಾಡಬಹುದು. ಇನ್ನು ನಾನು just "Which company is called INDIA'S NVIDIA" ಅಂತ ಗೂಗಲ್ ಅಲ್ಲಿ ಸರ್ಚ್ ಕೊಟ್ಟಿದ್ದೀನಿ, ನೋಡಬಹುದು. No single company is called INDIA'S NVIDIA, but several Indian companies have partnered with Nvidia for AI development. ನೋಡಬಹುದು, ಮೊದಲನೇದಾಗಿ ನೆಟ್ವೆಬ್ ಟೆಕ್ನಾಲಜೀಸ್ ಇದೆ.
ಅನಂತರ TCS ಇದೆ, ನಂತರ ರಿಲಯನ್ಸ್ ಇಂಡಸ್ಟ್ರೀಸ್ ಇದೆ. ಈ ಮೂರು ಕಂಪನೀಸ್ ಕೂಡ ಹಲವು ಒಪ್ಪಂದಗಳನ್ನ ಎನ್ವಿಡಿಯಾದ ಜೊತೆ ಹೊಂದಿದೆ. ಅದರಲ್ಲಿ ಲೀಡಿಂಗ್ ಕಂಪನಿ ಅಂತ ಬಂದ್ರೆ ಅದು ನೆಟ್ವೆಬ್ ಟೆಕ್ನಾಲಜೀಸ್ ಆಗಿದೆ, ಎನ್ವಿಡಿಯಾದ ಜೊತೆ ಒಪ್ಪಂದಗಳನ್ನ ಹೊಂದಿರೋದ್ರಲ್ಲಿ. ಇನ್ನು ಕಂಪನಿಯ ಬ್ಯಾಲೆನ್ಸ್ ಶೀಟ್ ಗೆ ಬಂದ್ರೆ, ಬ್ಯಾಲೆನ್ಸ್ ಶೀಟ್ ಅಲ್ಲಿ ಒನ್ ಇಯರ್ ಮಾತ್ರ ಅವೈಲೇಬಲ್ ಇದೆ. ರಿಸರ್ವ್ಸ್ ನೋಡಬಹುದು, 411 ಕೋಟಿ ರಿಸರ್ವ್ಸ್ ಇದೆ. ಲಾಂಗ್ ಟರ್ಮ್ ಅಲ್ಲಿ 1.27 ಕ್ರೋರ್ ಸಾಲ ಇದೆ. ಶಾರ್ಟ್ ಟರ್ಮ್ ಅಲ್ಲಿ 36 ಲ್ಯಾಕ್ಸ್ ಇದೆ. ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಿವೆಲೆಂಟ್ಸ್ ಗೆ ಬಂದ್ರೆ 221 ಕೋಟಿ ಕ್ಯಾಶ್ ಇದೆ ಕಂಪನಿಯ ಕೈಲಿ. ಬ್ಯಾಲೆನ್ಸ್ ಶೀಟ್ ಚೆನ್ನಾಗಿದೆ. ಸಣ್ಣ ಕಂಪನಿ ಆಗಿದ್ರು ಕೂಡ ಒಳ್ಳೆ ಬ್ಯಾಲೆನ್ಸ್ ಶೀಟ್ ಅನ್ನ ಮೇಂಟೈನ್ ಮಾಡಿದೆ. ಇನ್ನು ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ 2019ರಿಂದ ಡೇಟಾ ಇದೆ. 130, 156, 143, 247, 445, 724, 1000. ನೋಡಬಹುದು, ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಕಂಪನಿ ಬಿಸ್ನೆಸ್ ಅನ್ನ ಇಂಪ್ರೂವ್ ಮಾಡ್ಕೊಳ್ತಾ ಇದೆ. 2021ರಲ್ಲಿ ಮಾತ್ರ ಡೌನ್ ಆಯ್ತು. ಅನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್ ಅನ್ನ ಕಂಪನಿ ಮಾಡ್ತಾ ಇದೆ. ಇನ್ನು ನೆಟ್ ಪ್ರಾಫಿಟ್ ಗೆ ಬಂದ್ರೆ ನೋಡಬಹುದು, 3, 4, 8, 22, 47, 76, 101. ಕನ್ಸಿಸ್ಟೆಂಟ್ ಆಗಿ ಕಂಪನಿ ತನ್ನ ನೆಟ್ ಪ್ರಾಫಿಟ್ ಅನ್ನ ಜಾಸ್ತಿ ಮಾಡ್ಕೊಂಡಿದೆ 2019ರಿಂದ ಇಲ್ಲಿವರೆಗೂ ಕೂಡ. ಇನ್ನು ರಿಟರ್ನ್ ಆನ್ ಇಕ್ವಿಟಿ ಚೆನ್ನಾಗಿದೆ, ಒಳ್ಳೆ ನಂಬರ್ಸ್ ಇದೆ. CAGR 1 year ಮಾತ್ರ ಅವೈಲೇಬಲ್ ಇದೆ, ಚೆನ್ನಾಗಿದೆ. ಪ್ರಾಫಿಟ್ ಗ್ರೋತ್ ಅಲ್ಲಿ ಒಳ್ಳೆ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ. ಸೇಲ್ಸ್ ಗ್ರೋತ್ ಅಲ್ಲಿ ನೋಡಬಹುದು ಯಾವ ರೀತಿ ಇದೆ ಅಂತ. ಲಾಸ್ಟ್ 3 ಇಯರ್ಸ್ ಹಾಗೂ TTM ಅಲ್ಲಿ 72% ಇದೆ. ತುಂಬಾ ಒಳ್ಳೆ ಪ್ರಮಾಣದ ಸೇಲ್ಸ್ ಗ್ರೋತ್ ನೋಡ್ಲಿಕ್ಕೆ ಸಿಗ್ತಾ ಇದೆ ಕಂಪನಿಯಲ್ಲಿ. ಇನ್ನು ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ಪ್ರೊಮೋಟರ್ ಹೋಲ್ಡಿಂಗ್ 71.39% ಇದೆ. FIIs 11.1% holding ಇಟ್ಟಿದ್ದಾರೆ. DIIs 5.23% holding ಇಟ್ಟಿದ್ದಾರೆ. ಇತ್ತೀಚೆಗೆ ಸ್ವಲ್ಪ ಕಡಿಮೆ ಮಾಡಿದ್ದಾರೆ ಹೋಲ್ಡಿಂಗ್ ಅನ್ನ. ನಂತರ ಪಬ್ಲಿಕ್ ಹೋಲ್ಡಿಂಗ್ 12.28% ಇದೆ. ಡೀಸೆಂಟ್ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅಂತ ಹೇಳ್ಬೋದು. ಮೆಜಾರಿಟಿ ಪ್ರೊಮೋಟರ್ಸ್ ಹತ್ರನೇ ಇದೆ. ಜೊತೆಗೆ 15 to 16% FIIs, DIIs ಕೂಡ ಹೊಂದಿದ್ದಾರೆ. 12% ಪಬ್ಲಿಕ್ಸ್ ಹತ್ರ ಇದೆ. ಡೀಸೆಂಟ್ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅಂತ ಹೇಳ್ಬೋದು. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು, ಬಟ್ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್. ಜೊತೆಗೆ ಒಂದು ಸಣ್ಣ ಕಂಪನಿ, 13,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ನಾವು ಬಿಗ್ ಜಿಯಾಂಟ್ಗೆ ಹೋಲಿಕೆ ಮಾಡಕ್ ಆಗೋದಿಲ್ಲ ಎನ್ವಿಡಿಯಾಗೆ. ಬಟ್ ಸ್ಟಿಲ್ ಕೆಪಬಿಲಿಟಿಯನ್ನು ಹೊಂದಿರುವಂತಹ ಕಂಪನಿ. ಜೊತೆಗೆ ಗ್ರೋತ್ ಡ್ರೈವರ್ಸ್ ತುಂಬಾ ಚೆನ್ನಾಗಿದೆ, ಅಪಾರ್ಚುನಿಟೀಸ್ ತುಂಬಾ ಒಳ್ಳೆ ಪ್ರಮಾಣದಲ್ಲಿದೆ. ಅದನ್ನ ಎಷ್ಟರ ಮಟ್ಟಿಗೆ ಎನ್ಕ್ಯಾಶ್ ಮಾಡ್ಕೊಳ್ಳುತ್ತೆ ಕಂಪನಿ, ಅದರ ಮೇಲೆ ಭವಿಷ್ಯ ನಿಂತಿರುತ್ತೆ. ಇನ್ ಕೇಸ್ ವ್ಯಾಲ್ಯೂಯೇಷನ್ಸ್ ನೋಡಿದ್ರೆ ಖಂಡಿತ ತುಂಬಾನೇ ಹೈಯಲ್ಲಿದೆ ವ್ಯಾಲ್ಯೂಯೇಷನ್ಸ್. ನೋಡಬಹುದು, 130 ಇದೆ stock PE, industry PE just 61 ಇದೆ. ಬಟ್ ಅಪಾರ್ಚುನಿಟೀಸ್ ಅನ್ನ ನಾವು ನೋಡಬೇಕಾಗುತ್ತೆ. ಬರೀ PE ratio ನೋಡಿದ್ರೆ ಆಗೋದಿಲ್ಲ. ಆ ಸೆಕ್ಟರ್ ಅಲ್ಲಿ ಗ್ರೋತ್ ಗೆ ಅವಕಾಶ ಎಷ್ಟಿದೆ. ಇದು ಎಮರ್ಜಿಂಗ್ ಸೆಕ್ಟರ್, AI ಹಾಗೂ ಡೇಟಾ ಸೆಂಟರ್ಸ್, ಆ ಎರಡು ಸೆಗ್ಮೆಂಟ್ ಅಲ್ಲಿ ಕಾಂಟ್ರಿಬ್ಯೂಟ್ ಮಾಡುವಂತಹ ಕಂಪನಿ. ಹಾಗಾಗಿ ಅಲ್ಲಿನ ಅವಕಾಶಗಳನ್ನು ಕೂಡ ನೋಡಬೇಕಾಗುತ್ತೆ, not only valuations. Still over valued stock, but long term perspective ನೋಡೋದಾದ್ರೆ ಸ್ಟಡಿ ಮಾಡಬಹುದು. ಈಗಾಗಲೇ ಹೈಯಿಂದ 20% ಕರೆಕ್ಷನ್ ಕೂಡ ಆಗಿದೆ. ನೋಡೋಣ ರಿಸಲ್ಟ್ಗೆ ನಾಳೆ ಯಾವ ರೀತಿ ರಿಯಾಕ್ಷನ್ ಸ್ಟಾಕ್ ಅಲ್ಲಿ ಬರುತ್ತೆ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.